ದೀಪದಿಂದ ದೀಪವ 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 ಹಚ್ಚಬೇಕು ಮಾನವ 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 ಪ್ರೀತಿಯಿಂದ ಪ್ರೀತಿ. ದೀಪದಿಂದ ದೀಪವ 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 ಹಚ್ಚಬೇಕು ಮಾನವ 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 ಪ್ರೀತಿಯಿಂದ ಪ್ರೀತಿ. ದೀಪದಿಂದ ದೀಪವ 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 ಹಚ್ಚಬೇಕು ಮಾನವ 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 ಪ್ರೀತಿಯಿಂದ ಪ್ರೀತಿ. ದೀಪದಿಂದ ದೀಪವ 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 ಹಚ್ಚಬೇಕು ಮಾನವ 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 ಪ್ರೀತಿಯಿಂದ ಪ್ರೀತಿ.
ಶುಭಾಶಯಗಳು.
ಸರ್, ಇವತ್ತು ದೀಪಾವಳಿ ಪ್ರ- ಪ್ರಯುಕ್ತ ನಮ್ಮ ಓಲ್ಡ್ ಏಜು ಪೆನ್ಷನ್ ಇರ್ಬೋದು, ವಿಡೋ ಪೆನ್ಷನ್ ಇರ್ಬೋದು, ಎಲ್ಲರಿಗೂ ಸಿಹಿ ಸಿಹಿ ತಿಂಡಿ ತಿಂಡಿ ಆಮೇಲೆ ನಮ್ಮ ಪಟ್ ಪಟಾಕಿ ಬಾಕ್ಸ್ ಬಾಕ್ಸು ಎಲ್ಲ ನಮ್ಮ ವಾರ್ಡಿನ ಪೌರ ಕಾರ್ಮಿಕರು ಮತ್ತು ನಮ್ಮ ಮನೆ ನೇಬರ್ಸ್ ಆದ ನಮ್ಮ ಹರಿಜನ ಸೇವಾ ಸಂಘದ ಎಲ್ಲ ಬಡ ಜನತೆಗೆ ಅವರು ಪಟಾಕಿ ಪತ ಪಟಾಕಿ ಸ್ವೀಟು ಎಲ್ಲ ಹಂಚಿ ನಾವು ದೀಪಾವಳಿ ಹಬ್ಬ ಸೆಲೆಬ್ರೇಷನ್ ಮಾಡ್ತಾಯಿದ್ದೀವಿ ಸರ್.
ಅದೇ ಅದೇ ಥರನೇ ಬೇರೆ ಇನ್ನು ಕಚೇರಿ ಕಾರ್ಯಕ್ರಮಗಳೇನಿದೆ ಸರ್?
ಎ- ಎಲ್ಲ ಎಲ್ಲ ಮಾಡ್ತಾಯಿದ್ದೀವಿ ಸರ್. ನಮ್ಮ ಆಫೀಸು ಪೂಜೆ ಇಟ್ಕೊಂಡಿದ್ವಿ, the- Dasara ಹಬ್ಬ ಪೂಜೆ ಜೊತೆಲಿ ನಮ್ಮ ಎಲ್ಲ ಇವರು B W S S B ಕಾರ್ಮಿಕರು ಬಂದಿದ್ದಾರೆ, ಬೆಸ್ಕಾಮ್ ಅವ್ರು ಬಂದಿದ್ದಾರೆ. ಎಲ್ಲ ಪ್ರತಿಯೊಬ್ಬರಿಗೂ ನಾವು ಅಲ್ಲಿ ಸಿಹಿ ಮತ್ತು ಪಟಾಕಿ ಬಾಕ್ಸ್ ಹಂಚ್ತಾ ಇದ್ದೀವಿ. ಆ, ಆಮೇಲೆ ಗಿಫ್ಟ್ ಕೊಡ್ತಾ ಇದ್ದೀವಿ ಎಲ್ಲರಿಗೂ ಸರ್.
ಜೊತೆಗೆ ಪ್ರತಿ ತಿಂಗಳು ಕಾರ್ಯಕ್ರಮ ಮಾಡ್ತಾಯಿದ್ದೀರಾ?
ಹೌದು, ಓಲ್ಡ್ ಏಜ್ ವಿಡೋ ಪೆನ್ಷನ್ ಪ್ರತಿ ತಿಂಗಳು ಮಾಡ್ತಾ ಇದ್ದೀವಿ ಒಂದನೇ ತಾರೀಕಿಗೆ. ಆದರೆ ಈ ಸರಿ ವಿಶೇಷ ದೀಪಾವಳಿ ಇರೋದ್ರಿಂದ ಇವತ್ತೇ ಕೊಟ್ಬಿಟ್ಟು ಎಲ್ಲರಿಗೂ ಒಂದು ಅದೇ ಟೆನ್ ಡೇಸ್ ಮುಂಚೆ ಕೊಡ್ತಾ ಇದ್ದೀವಿ. ಸೊ ಎಲ್ಲರೂ ಅವರು ದೀಪಾವಳಿ ಹಬ್ಬ ಆಚರಿಸಲಿ ಅಂತ ಉದ್ದೇಶದಿಂದ.
ನಿಮ್ಮ ಹೆಸರು?
ಲೋಕೆ R Lokesh, B J P ex B J P president, Hoysala Nagar ward, C V Raman constituency.
ನಮ್ಮ ಬ್ರದರು ಬಂದು ಎಲ್ಲರಿಗೂ ಫಸ್ಟ್ ಆಫ್ ಆಲು ಎಲ್ಲರ ಎಲ್ಲರ ನಮ್ಮ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನಮ್ಮ ಬ್ರದರ್ ಅವರು ತಿಂಗಳು ತಿಂಗಳು ಎಲ್ಲರಿಗೂ ವಿಡೋ ಪೆನ್ಷನ್ಸು ಮತ್ತು ಎಲ್ಲರಿಗೂ ಯಾರೇ ಒಂದು ಹೆಲ್ಪ್ ಕೇಳಿದ್ರು ಇದುವರೆಗೂ ಅವರು ಯಾರನ್ನೂ ಕಳಿಸಿದ್ದಿಲ್ಲ, ಅವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಅವರ ಬಿ ಜೆ ಪಿ ಕಾರ್ಯಕರ್ತರು ಸಹ ಎಲ್ಲರೂ ಅವ್ರ ಸಪೋರ್ಟ್ ಇದ್ದು ಅವ್ರಿಗೆ ಒಳ್ಳೆ ಆಶೀರ್ವಾದ ಮಾಡಿ, ಎಲ್ಲ ಜನರು ಅವ್ರಿಗೆ ಆಶೀರ್ವಾದ ಮಾಡಿ ಮುಂದಿನ ಬರೋ ಎಲೆಕ್ಷನಲ್ಲಿ ಒಂದು ಕೌನ್ಸಿಲರ್ ಆಗಬೇಕಂತ ನಾನು ಕೋರ್ಕೊತಾ ಇದ್ದೀನಿ. ನಮ್ಮ ಫ್ಯಾಮ್ಲಿ ಆಸೆನೂ ಅದೇ. ಸೊ ಎಲ್ಲರೂ ಆ ಥರ ಮಾಡಿಕೊಡ್ಬೇಕಂತ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀನಿ. Thank you.
ನಿಮ್ಮ ಹೆಸರು?
ನನ್ನ ಹೆಸರು ವರಲಕ್ಷ್ಮಿ ಅಂತ, ಅವ್ರ ತಂಗಿ. ಸೊ ಜೈ ಹಿಂದ್, ಜೈ ಕರ್ನಾಟಕ. Thank.
Lokesh ಅವರು ಎಲ್ಲ ನಿಮ್ಮ ಜಲಮಂಡಳಿ ಅವರನ್ನು ಕರೆದು ಭಾಳ ಒಂದು ಪ್ರೀತಿಯಿಂದ ಉಡುಗೊರೆ ಕೊಟ್ಟಿದ್ದಾರೆ ಸರ್. ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ನಿಮಗೊಂದು ಮಾತು.
ಮಾತು ಹೇಳೋದಕ್ಕಿಂತ ಅವರು ಈ ಥರ ಮಾಡ್ತಾ ಇದ್ರೆ ಅಂದ್ರೆ ತುಂಬ ಖುಷಿನೇ ಎಲ್ಲರಿಗೂ. ನಮ್ಮ ಕಾರ್ಮಿಕರೆಲ್ಲರಿಗೂ ತುಂಬ ಒಲವು ಮೆಚ್ಚಿಸುವಂಥ ಕೆಲಸ ಮಾಡ್ತಾರೆ. ಮತ್ತು ಎಲ್ಲರನ್ನೂ ಸಂತೋಷವಾಗಿ ಇಟ್ಕೊಂಡಿದ್ದಾರೆ ಅಂದ್ರೆ ತುಂಬ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ ಈ ಸಂದರ್ಭದಲ್ಲಿ. ಅವ್ರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ಮತ್ತು ಅವ್ರಿಗೆ ಉನ್ನತವಾದ ಪದವಿ ಸಿಗಲಿ ಅಂತ ನಾವು ಹಾರೈಸ್ಕೊಳ್ತೀವಿ ಸರ್.
ನಿಮ್ಮ ಹೆಸರು?
ಮುನಿಕೃಷ್ಣ ಅಂತ.
ಎಲ್ಲರಿಗೂ ಆರ್ಥಿಕ ಹ್ಯಾಪಿ ದೀಪಾವಳಿ. ನಮ್ಮ ತಮ್ಮ ತುಂಬ ಹೆಲ್ಪ್ ಮಾಡಿದ್ದಾನೆ. ಅವ್ನಿಗೆ ಎಲ್ಲರದು ಆಶೀರ್ವಾದ ಇರಬೇಕು. ತುಂಬ ಸಪೋರ್ಟ್ ಮಾಡಿ ನೀವು. ದೀರ್ಘಾಯಸ್ಸಾಗಿ ಅವ್ನು ಯಾವಾಗಲೂ ಚೆನ್ನಾಗಿರ್ಬೇಕು.
ನಿಮ್ಮ ಹೆಸರು?
ರೇಖಾ ಅಂತ.